ಡಾಕ್ಟರ್ ಬ್ರೋಗಾಗ್ಲಿ, ನಿಮಗಾಗ್ಲಿ, Flying Passport ಅವ್ರಿಗಾಗ್ಲಿ ದುಡ್ಡು ಎಲ್ಲಿಂದ ಬರುತ್ತೆ ನಿಮ್ಗೆ? ಇಷ್ಟೊಂದು ತಿರ್ಗಾಡ್ತೀರಲ್ಲ ನೀವು?
ಟ್ವೆಂಟಿ ಫೈವ್ ಪರ್ಸೆಂಟ್ ನನ್ನ ಖರ್ಚನ್ನ ನನಗೆ ಯೂಟ್ಯೂಬ್ ವಾಪಸ್ ಕೊಡ್ತಾ ಇದೆ, ಅಥವಾ ಆಡಿಯನ್ಸ್ ಕಡೆಯಿಂದ ನನಗೆ ವಾಪಸ್ ಬರ್ತಾ ಇದೆ.
ಅಷ್ಟೇ. ಕರೆಕ್ಟ್ ಕರೆಕ್ಟ್.
ಸದ್ಯದ ಮಟ್ಟಿಗೆ ಖುಷಿ ಇದೆ, ಜೇಬ್ ತುಂಬಿಲ್ಲ ಅಂದ್ರೂ ಬಹಳ ಮನಸ್ಸಿಗೆ ಖುಷಿ ಇದೆ.
ಹಾಂ ಹಾಂ. ಒಬ್ಬ ಟ್ರಾವೆಲ್ ಬ್ಲಾಗರ್ಗೆ ಎಷ್ಟು ಇನ್ಕಮ್ ಇರಬಹುದು ಅಂತ ನಿಮ್ಮ ಪ್ರಕಾರ?
ಈಗ ನೋಡಿ, ಆಫ್ರಿಕಾಗೆ ಹೋಗ್ಬೇಕಾದ್ರೆ ಈಗ ಆಲ್ರೆಡಿ ಕೋವಿಡ್ ವ್ಯಾಕ್ಸಿನ್ ತೊಗೊಂಡಿದ್ದೀವಿ.
ಓಹೋ
ಆಫ್ರಿಕಾಗೆ ಹೋಗ್ಬೇಕಾದ್ರೆ ಯೆಲ್ಲೋ ಫೀವರ್ ವ್ಯಾಕ್ಸಿನ್ ತೊಗೋಬೇಕು, ಅದನ್ನು ತೊಗೊಂಡೆ.
ಓಹೋ. ಹಾಂ ಹಾಂ.
ಈಗ ಕೋಲ್ಡೆಸ್ಟ್ ಪ್ಲೇಸ್ಗೆ ಹೋಗ್ಬೇಕು ಅಂದರೆ ಇನ್ಫ್ಲೂಯೆನ್ಸಾ ವ್ಯಾಕ್ಸಿನ್ ತೊಗೋಬೇಕು, ಇಲ್ಲೇ ತೊಗೋಬೇಕು.
ಅದೇನು ಇಲ್ಲಿ ತಗೊಂಡು ಹೋಗ್ತೀರಾ ಅಥವಾ ಅಲ್ಲಿ ಹೋ ಇಲ್ಲೇ ತಗೊಂಡು ಹೋಗ್ಬೇಕು?
ಈಗ ನಿನ್ನೆ ಅಷ್ಟೇ ತೊಗೊಂಡೆ. ಸಾರಿ ಮತ್ತು thank you ಎರಡು ಪದ ಗೊತ್ತಿದ್ರೆ ಯಾವ ದೇಶ ಬೇಕೋ ಟ್ರಾವೆಲ್ ಮಾಡ್ಬೋದು, ಯಾವ ಭಾಷೆ ಅವಶ್ಯಕತೆ ಇಲ್ಲ.
ಯಾಕೆ ಮತ್ತೆ ನೀವು ಇಂಡಸ್ಟ್ರಿಗೆ ಬರೋದಿಲ್ವಾ, ಆ್ಯಕ್ಟ್ ಮಾಡೋದಿಲ್ವಾ?
ಯಾಕಂದರೆ ನಾನೊಬ್ಬ ಹಾಡುಗಾರ ಮತ್ತು ಹಾಡಿನ ಬರಹಗಾರ ಕೂಡ, ಸಾಹಿತ್ಯ ಬರೀತೀನಿ.
ಎಸ್ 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 ಹೌದು.
ಇದನ್ನ ಮಾಡೋದ್ರಿಂದ ಎಲ್ಲೋ ಒಂದ್ ಕಡೆ ನನ್ನ ಟ್ಯಾಲೆಂಟನ್ನು ನಾನು ತೋರಿಸ್ಬೇಕು ಅಂತ ಆಸೆ ಇತ್ತು. ಸಿನಿಮಾ ಇಂಡಸ್ಟ್ರಿಲಿ ಹಂಗೆ ಅದಾಗಿಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನನ್ನ ಜೊತೆಗೆ ನಿನ್ನೆ ಎಪಿಸೋಡ್ನಲ್ಲಿ ಯಾರಿದ್ರು ಅನ್ನೋದು ನಿಮ್ಗೆ ಗೊತ್ತಾಗಿರ್ಬೋದು. ಮಹಾಬಲ ರಾಮ್ ಅವರಿದ್ರು. ಗ್ಲೋಬಲ್ ಕನ್ನಡಿಗನಾಗಿ ಇಡೀ ವಿಶ್ವವನ್ನೇ ಸಂಚಾರ ಮಾಡಬೇಕು ಅಂತ ಹೇಳಿ ಒಂದು ಪಣವನ್ನು ತೊಟ್ಟು ಈಗಾಗಲೇ ಹತ್ತಕ್ಕೂ ಹದಿನೈದಕ್ಕೂ ಅಧಿಕ ದೇಶಗಳಿಗೆ ಅವರು ವಿಸಿಟ್ ಮಾಡಿ ಬಂದಾಯಿತು. ನಾನು ನಿನ್ನೆ ಎಪಿಸೋಡ್ನಲ್ಲಿ Dr Bro ಇರ್ಬೋದು, Global Kannadiga ಇರ್ಬೋದು, ಜೊತೆಗೆ Flying Passport ಇರ್ಬೋದು, ಇವರ ಜರ್ನಿ ಮತ್ತು ಇವರ ಗೆಳೆತನ ಇದ್ರ ಬಗ್ಗೆಲ್ಲ ಮಾತಾಡಿದ್ದೆ. ಆದರೆ ಇವತ್ತಿನ ಎಪಿಸೋಡ್ನಲ್ಲಿ ಅವ್ರ ಹತ್ರ ನೇರವಾಗಿ ಕೆಲವೊಂದು ವಿಚಾರಗಳು, ಜನಸಾಮಾನ್ಯರ ಪ್ರಶ್ನೆಯನ್ನು ಕೇಳೋಕೆ ಇಷ್ಟಪಡ್ತೀನಿ. ಕಾರ್ಯಕ್ರಮಕ್ಕೆ ಸ್ವಾಗತ. ಒಂದು ಒಳ್ಳೆ ಪ್ಲೇಸಲ್ಲಿ ನಿಂತಿದ್ದೀವಿ. ನಾನು ಫೇಸ್ಬುಕ್ಕಲ್ಲೆಲ್ಲ ನಿಮ್ಮ ಫೋಟೋಗಳನ್ನು ನೋಡ್ತಿರ್ಬೇಕಾದ್ರೆ ಇದೇ ಥರ ಮೂರ್ತಿಗಳಲ್ಲಿ ಈಗ ಬರುತ್ತೆ ಅನ್ಸ್ ಅನ್ಕೊಂತೀನಿ ನೆಕ್ಸ್ಟ್ ಎಪಿಸೋಡಲ್ಲಿ ಮಮ್ಮಿ, ಪಿರಮಿಡ್ಡು ಇದೆಲ್ಲ ಬರುತ್ತೆ ಅಂತ.
ನಮಸ್ಕಾರ. ಹ್ಮ್ ಹೌದು, ಬರುತ್ತೆ.
ಸೊ ನಮಗೆ ಅದೇ ಥರ ಲೊಕೇಶನ್ ಬೇರೆ ಸಿಕ್ತು. ಈ ಸಿಕ್ಕಿರೋದು ರಾಮ್ ಅವರಿಂದ, ಇಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿರುವಂಥದ್ದು.
ಹೌದು ಹೌದು. ನನಗೆ ಬಹಳ ಪ್ರಿಯವಾದ ಪಾರ್ಕ್ ಇದು, ಸ್ಕಲ್ಪ್ಚರ್ ಪಾರ್ಕ್ ಅಂತ ಕರೀತಾರೆ.
ಓಕೆ ಓಕೆ ಹಾಂ, yes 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 yes.
ಸೊ ಆರ್ ಆರ್ ನಗರದ ದ್ವಾರಕಾ ನಗರ ಇದೆಯಲ್ಲ, ಆ ಒಂದು ಏರಿಯಾಗೆ ಬರುತ್ತೆ. ಇಲ್ಲಿ ಬಂದ್ರೆ ಚೆನ್ನಾಗಿರುತ್ತೆ ವಾಕ್, ಅರ್ಲಿ ಮಾರ್ನಿಂಗ್ ವಾಕ್ ಎಲ್ಲ.
ಮುಂಜಾನೆ ಬಂದಿದ್ದೀವಿ ಇವತ್ತು. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನನಗಂತೂ ಸಖತ್ ಖುಷಿ ಆಯ್ತು. ಇದು ನಮಗೆ ಚೆನ್ನಾಗಿದೆ, ನಿಮಗೆ ಬೇರೆ ಬೇರೆ ದೇಶಗಳಿಗೆ ಹೋಗಿ ಏನೇನೋ ನೋಡ್ಕೊಂಡು ಅಪ್ಪ ಅಲ್ಲಿರುವಂಥ ಕೆಲವೊಂದು ಪ್ಲೇಸ್ಗಳು, ಜನರು, ಅವರ ಒಡನಾಟ ಎಲ್ಲವನ್ನು ನೋಡಿರ್ತೀರಾ. <laughs> ನಿಮಗೂ ಅದು ಏನೂ ಅನಿಸದೇ ಇರ್ಬೋದು, ಗೊತ್ತಿಲ್ಲ ನನಗೆ, ಆದ್ರೆ ನಿಮಗೂ ಕೂಡ.
ಇಲ್ಲ, ಖಂಡಿತ ಇಲ್ಲ.
ಹಾ,
ವಸುದೈವ ಕುಟುಂಬ ಅಂತ ನನ್ನ policy.
S S,
The world is one family ಅಥವಾ ಇಡೀ ಜಗತ್ತು ಒಂದು ಕುಟುಂಬ ಅನ್ನೋದು ನನ್ನ ಅಭಿಪ್ರಾಯ.
ಹೌದು ಹೌದು,
ಸೊ ನಾ ಎಲ್ಲೇ ಹೋದ್ರೂ ಅದೇ ಒಂದು ಕಾತುರತೆ, ಅಥವಾ ಈಗ ಏ ಇದರಲ್ಲಿ ಏನಿದೆ, ಈ ಕಲರ್ ಏನಿದೆ ಅಂದ್ರೆ ಏನೂ ಇಲ್ಲ, ಏ ಮಮ್ಮಿನೇನಿದೆ ಏನೂ ಇಲ್ಲ.
ಏನೂ ಇಲ್ಲ. ಹಾ
ಪ್ರತಿಯೊಂದರಲ್ಲೂ ನಾವು ನಮ್ಮ ದೃಷ್ಟಿಕೋನ.
ಹಾ ಹಾ,
ಈಗ ಮಳೆ ಬರ್ತಾ ಇದ್ರೆ ದುಃಖದಲ್ಲಿದ್ರೆ ಕಣ್ಣಲ್ಲಿ ನೀರು ಬರ್ತದೆ ಅಂತ ಅನ್ಸುತ್ತೆ, ಅದೇ ಖುಷಿಯಲ್ಲಿದ್ರೆ ಡ್ಯಾನ್ಸ್ ಮಾಡಬೇಕು ಅನ್ಸುತ್ತೆ.
ಹೌದು,
ಸೊ ನಮ್ಮ ದೃಷ್ಟಿಕೋನ ಜಗತ್ತನ್ನ ನಮಗೆ ಸೆಟ್ ಮಾಡಿ ಕೊಡುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಕರೆಕ್ಟ್, ಹೌದು ಹೌದು. ಈಗ ಜನಸಾಮಾನ್ಯರಿಗೆ ಸಿಕ್ಕಾಪಟ್ಟೆ ಪ್ರಶ್ನೆಗಳಿದೆ ನಿಮ್ ನಿಮ್ಮನ್ನ ನೋಡಿದ್ರೆ.
ಕೇಳಿ ಕೇಳಿ ಕೇಳಿ.
ಏನಂತ ಹೇಳಿದ್ರೆ, ಈಗ ಡಾಕ್ಟರ್ ಬ್ರೋಗ ಆಗಿರ್ಬೋದು, Flying Passport ಆಗಿರ್ಬೋದು, ಅಥವಾ Global Kannadiga ಆಗಿರ್ಬೋದು, ಇವರೆಲ್ಲ ವಿಶ್ವವನ್ನ ಸಂಚಾರ ಮಾಡ್ತಾನೆ ಇರ್ತಾರಲ್ಲ, ಇವ್ರಿಗೆ ದುಡ್ಡು ಎಲ್ಲಿಂದ ಬರುತ್ತೆ ಅನ್ನೋದು ಈಗ ದೊಡ್ಡ ಮ್ಯಾಟ್ರ್. ಈಗ ಹೇಳಿ, ಡಾಕ್ಟರ್ ಬ್ರೋಗಾಗ್ಲಿ, ನಿಮಗಾಗ್ಲಿ, Flying Passport ಅವ್ರಿಗಾಗ್ಲಿ ದುಡ್ಡು ಎಲ್ಲಿಂದ ಬರುತ್ತೆ ನಿಮ್ಗೆ? ಇಷ್ಟೊಂದು ತಿರ್ಗಾಡ್ತೀರಲ್ಲ ನೀವು.
ಹಣ ಬಿಗ್ಗೆಸ್ಟ್ ಚಾಲೆಂಜು ಟ್ರಾವೆಲರ್ಸ್ಗೆ, ಎಸ್ಪೆಷಲಿ ಶುರು ಶುರುಲಿ ಗೊತ್ತಾಗಲ್ಲ.
ಹ್ಮ್ ಹ್ಮ್ ಹೌದು,
ಹೋಗ್ತಾ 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 ಜೇಬ್ ಖಾಲಿ ಆಗ್ತಾ ಬಂದಾಗ ಬಹಳ ಬಹಳ ಕಷ್ಟ ಆಗುತ್ತೆ. ಶುರು ಶುರು ದೇಶದಲ್ಲಿ ನಮಗೆ ಗೊತ್ತಾಗ್ತಾ ಇರಲಿಲ್ಲ, ಇವಾಗ ಇವಾಗ ಬಹಳ ಒಂದೊಂದು ರೂಪಾಯಿ ಮ್ಯಾಟ್ರ್ ಆಗುತ್ತೆ.
ಕರೆಕ್ಟ್. ಹ್ಮ್ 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 ಹ್ಮ್
ಆಮೇಲೆ ಎಲ್ಲರೂ ಅನ್ಕೋತಾರೆ ಯೂಟ್ಯೂಬಿಂದ ರೆವೆನ್ಯೂ ಕೋಟಿ ಕೋಟಿ ಬಂದ್ಬಿಡುತ್ತೆ, ಲಕ್ಷ ಲಕ್ಷ ಬಂದ್ಬಿಡುತ್ತೆ ಅಂತ.
ಹ್ಮ್ ಹ್ಮ್ ಏ ಚಾನ್ಸೇ ಇಲ್ಲ.
ನಿಮಗೂ ಗೊತ್ತು, ನಮಗೂ ಗೊತ್ತು, ಅಷ್ಟು ಸುಲಭವಾದ ಮಾತಲ್ಲ ಒಂದು ಚಾನಲ್ನ ನಡೆಸೋದು ಅಥವಾ ಒಂದು ಪ್ರವಾಸನ ಮಾಡೋದು.
ಹೌದು,
ಎಸ್ಪೆಷಲಿ ಇಂಟರ್ನ್ಯಾಷನಲ್ ತುಂಬ ಖರ್ಚು.
ಖರ್ಚು ಎಷ್ಟಿರುತ್ತಲ್ವಾ? ಹೌದು,
ಎಷ್ಟು ಖರ್ಚು ಅಂದರೆ ಅದು ಇಮ್ಯಾಜಿನೇಷನ್ಗೂ ದೂರ ಆಗಿರುತ್ತೆ.
ಕರೆಕ್ಟ್.
ಅದರ ಪ್ರಾಬಬ್ಲಿ ಈಗ ಸದ್ಯಕ್ಕೆ ನನ್ನ ಚಾನಲ್ ವಿಷಯಕ್ಕೆ ಬಂದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ನನ್ನ ಖರ್ಚನ್ನ ನನಗೆ ಯೂಟ್ಯೂಬ್ ವಾಪಸ್ ಕೊಡ್ತಾ ಇದೆ, ಅಥವಾ ಆಡಿಯನ್ಸ್ ಕಡೆಯಿಂದ ನನಗೆ ವಾಪಸ್ ಬರ್ತಾ ಇದೆ.
ಹಾಂ, ಅಷ್ಟೇ. ಕರೆಕ್ಟ್ ಕರೆಕ್ಟ್. ಹಾಂ ಹಾಂ
ಇನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ನಾನು ಇನ್ನೂ ಮೈನಸಲ್ಲೇ ಹೋಗ್ತಾ ಇದ್ದೀನಿ. ಕಾರಣ ಏನಂದರೆ ಇದೊಂದು ಪ್ಯಾಷನ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಸಿನಿಮಾನೂ ಅಷ್ಟೇ, ಎಷ್ಟೊಂದ್ಸಲಿ ಸಿನಿಮಾ, ಈಗ ನಾನು ಹದಿನೇಳು ಹದಿನೆಂಟು ವರ್ಷ ಸಿನಿಮಾಲಿ ಆ್ಯಕ್ಟ್ ಮಾಡಿದ್ದೀನಿ.
ಹೌದು.
ನಾವೇನೋ ತುಂಬ ಏನು, ಯಾಕಂದರೆ ನಾವು ಅಂದ್ಕೊಂಡಂತಹ ಸಕ್ಸಸ್ ಆ ಟೈಮಲ್ಲಿ ನಮ್ಗೆ ಸಿಗಲಿಲ್ಲ. ಅದರಲ್ಲಿ ಈಗ ಚಾನಲಲ್ಲಿ ಸಿಕ್ಕಂತಹ ಸಕ್ಸಸ್ಸು ಸಿನಿಮಾಲಿ ಅಷ್ಟು ಆ ಲೆವೆಲಲ್ಲಿ ಸಿಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಾವೇನು ಅದರಿಂದ ತುಂಬ ದುಡಿಯೋಕ್ಕಾಗಲಿಲ್ಲ, ಬಟ್ ಮ್ಯಾನೇಜ್ ಮಾಡೋಷ್ಟು ದುಡಿದ್ವಿ.
ಹೌದು
ಯಾಕಂದರೆ ಈಗ ಫೀಲ್ಡಲ್ಲಿ ಇದ್ರೆ ತಾನೇ ಮುಂದಕ್ಕೆ ಹೋಗೋಕ್ಕಾಗೋದು.
ಹೌದು ಹೌದು.
ಇವಾಗಲೂ ಅಷ್ಟೇ ಟ್ವೆಂಟಿ ಫೈವ್ ಪರ್ಸೆಂಟ್ ಬರ್ತಾ ಇದ್ರು ಕೂಡ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅನ್ನೋ ಆಶ್ ಆಶಾದಾಯಕವಾಗಿ ಮಾಡ್ತಾ ಇದೀವಿ.
ಹ್ಞೂ
ಬಟ್ ನಮ್ಮ ಹಣ ನಮ್ಮ ಪ್ರಯಾರಿಟಿ ಅಲ್ವೇ ಅಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ನಮ್ಮ ನಿಜವಾದ ಪ್ರಯಾರಿಟಿ ಕರ್ನಾಟಕ, ಕನ್ನಡ.
ಹೌದು.
ನೀವು ನೋಡ್ಬೋದು ನನ್ನ ಕುತ್ತಿಗೆಯಲ್ಲಿ ಸದಾ ಕನ್ನಡ ಶಾಲ್ ಇದ್ದಿರುತ್ತೆ.
ಹ್ಞೂ ಹ್ಞೂ
ನೀವು ಹೇಳಿದ್ರಲ್ಲ ಅವಾಗಲೇ, ಹೇಗೆ ಯಾರು ಗೊತ್ತಿಲ್ದಿರೋ ದೇಶ, ಗೊತ್ತಿಲ್ದಿರೋ ಜನನ ಮಾತಾಡ್ಸ್ಕೊಂಡು ಹೋಗ್ಬಿಡ್ತೀರಾ ಅಂತ.
ಹೌದು ಹೌದು.
ಇದಕ್ಕೆಲ್ಲ ಶ್ರೀರಕ್ಷೆ ನಮ್ಮ ಕರ್ನಾಟಕ ಬಾವುಟ ನನ್ನ ಪ್ರಕಾರ.
ಹ್ಞೂ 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 ಹ್ಞೂ
ಹಾಗೆ ಕನ್ನಡಿಗರು, ಅವ್ರು ಕೊಡುವಂತಹ ಪ್ರೀತಿ, ಅವ್ರು ಬರೆಯುವಂತಹ ಕಾಮೆಂಟ್ಸು, ಅವರು ಕಳಿಸುವಂತಹ ಸ್ವೀಟ್ ಮೆಸೇಜಸ್ಸು, ಇದರಿಂದ ನಮಗೆ ಇನ್ನೂ ಒಂದು ಜೋಶ್ ಬರುತ್ತೆ, ಇನ್ನೂ ಏನಾದ್ರು ಹೊಸದು ತೋರಿಸ್ಬೇಕು, ಇನ್ನೂ ಏನಾದ್ರು ಹೊಸದು ಮಾಡಬೇಕು ಅಂತ.
ಹ್ಞೂ ಹ್ಞೂ
ಸೊ ಅವ್ರ ಕಡೆಯಿಂದ ನಾವು ಇನ್ನೂ ಜಾಸ್ತಿ ಚಾಲೆಂಜಿಂಗ್ ಅಸೈನ್ಮೆಂಟ್ಸಿಗೆ ಕೊಡ್ತಾ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀವಿ.
ಈಗ ಹೆಂಗೆ ನೀವು ಹಣವನ್ನ ಹೆಂಗೆ ನಿಭಾಯಿಸ್ತೀರಾ? ಯಾಕಂದ್ರೆ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ನಿಮಗೆ ಒಂದು ಯೂಟ್ಯೂಬ್ ಇಂದನೋ ಅಥವಾ ಸರ್ಟೈನ್ ಸೋಷಿಯಲ್ ಪ್ಲಾಟ್ಫಾರ್ಮ್ ಇಂದ ಸಿಗುತ್ತೆ ನಿಮಗೆ.
<laughs> ಹೌದು,
ಸೊ ಅದನ್ನೆಲ್ಲ ಬಿಟ್ರೆ ಏನ್ ಮಾಡ್ತೀರಾ? ಸಾಲ ಮಾಡ್ತೀರಾ ಅಥವಾ ಯಾವ ತರ ಅಂತ?
ಎಲ್ಲ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ, ಸಾಲ ಮಾಡಿದ್ದೀನಿ.
<laughs>
ಸ್ನೇಹಿ ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಒಳ್ಳೆ ಸ್ನೇಹಿತರಿದ್ದಾರೆ.
ಓಕೆ.
ಸ್ನೇಹಿತರು ಅವರಾಗೆ ಅವರು ಎಷ್ಟೋ ಸರಿ ನಿನಗೆ ಹೆಂಗೆ ಸಪೋರ್ಟ್ ಮಾಡ್ಬೋದು ಅಂತ ಕೇಳ್ತಾರೆ.
ಹಾಂ ಹಾಂ
ನನಗೆ ask and you shall get ಅಂತ ಹೇಳ್ತಾರೆ. ಈ ಜಗತ್ತಲ್ಲಿ ಬೆಳಿಬೇಕು, ಬೆಳೆಯೋ ಅಂತಹ ಸಮಯದಲ್ಲಿ ಕೇಳೋದಕ್ಕೆ ನಾಚಿಕೆ ಪಡಬಾರ್ದಂತೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಯಾಕಂದರೆ ಕೇಳೋಕೆ ನಾಚಿಕೆ ಪಟ್ಟರೆ ನೀವು ಬೆಳೆಯೋಕ್ಕಾಗಲ್ಲ.
ಹೌದು, ಎಂಥ ಮಾತು ನೋಡಿ.
ಸೊ ಬೆಳೆದ ಮೇಲೆ ನಿಮ್ಮ ಸ್ನೇಹಿತರು ನೀವು ಮರಿಬೇಡಿ. ಇವಾಗ ಸಹಾಯ ತಗೊಳ್ಳಿ ಸಮಯ ಇದ್ದಾಗ.
Correct correct.
ನೀವು ಬೆಳೆದ್ಮೇಲೆ ನಿಮ್ಮ ಸ್ನೇಹಿತರು ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋದು ನನ್ನ ಅಭಿಪ್ರಾಯ.
Okay okay.
So ಇವ ಇವಾಗ ನಾನು ಒಳ್ಳೊಳ್ಳೆ ನನ್ನ ಒಳ್ಳೆಯ ಸಮಯದಲ್ಲಿ ನನ್ನ ಸ್ನೇಹಿತರನ್ನ ನಾನು ಚೆನ್ನಾಗಿ ನೋಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಈಗ ನನ್ನ ಅದೇ ಸ್ನೇಹಿತರು ಅಥವಾ ಹೊಸ ಸ್ನೇಹಿತರು ನನ್ನನ್ನು ಆ ಲೆವೆಲಲ್ಲಿ ನೋಡ್ಕೋತಾ ಇದ್ದಾರೆ, ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ನನ್ನ ಕೈಲಿ ನಾನು ಹೋಗ ನಾನು ನಾನು ಹೇಳ್ಕೊಳ್ಳಲ್ಲ ಯಾರ ಹತ್ರನೂ ಅಷ್ಟು, ಬಟ್ ಅವರಾಗೆ ಅವರು ವಾಲಂಟಿಯರಾಗಿ ಸಪೋರ್ಟ್ ಮಾಡ್ತಾರೆ.
okay.
ಈ ಥರ ಒಂದು ಉತ್ತಮ ಸ್ನೇಹಿತರು ನನ್ನ ಜೀವನದಲ್ಲಿ ಸಿಕ್ಕಿರೋದು ನನ್ನ ಪುಣ್ಯ. so ಇದರಿಂದ ಹೆಂಗೋ ಮ್ಯಾನೇಜ್ ಮಾಡ್ತಾ ಇದೀನಿ.
Yes yes yes. ಹ್ಞೂ ಹ್ಞೂ
ಹಾಗೆ ಇವಾಗ ಜಾಯಿನ್ ಬಟನ್ ಶುರು ಮಾಡಿದ್ದೀನಿ, ಅದರಲ್ಲೂ ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ದಾರೆ.
ಹಾಂ ಹಾಂ ಎಸ್ ಎಸ್ ಎಸ್.
ಹಾಗೆ ಇನ್ನು ನಾನು ಯಾಕೆ ಸ್ಪಾನ್ಸರ್ಶಿಪ್ ಡೀಲ್ ಇವತ್ತವರೆಗೂ ಮುಟ್ಟಿಲ್ಲ ಅಂದರೆ ನಾನು ಗ್ಯಾಂಬ್ಲಿಂಗ್ ಅಗೇನ್ಸ್ಟು.
ಹ್ಞೂ
ಯಾವುದೇ ರೀತಿ ಗ್ಯಾಮ್ಲಿಂಗ್ ನಾವು ಮಾಡಬಾರ್ದು ಅಂತ. ಸೊ ನಾನು ಮೊನ್ನೆ ವಿಡಿಯೋಲಿ ಕೂಡ ಹೇಳಿದ್ದೀನಿ, ನನ್ನ ಕಡೆಯಿಂದ ಗ್ಯಾಮ್ಲಿಂಗ್ ಆ್ಯಡ್ಸ್ ಬರಲ್ಲ ಅಂತ. ಪ್ರತಿ ದಿವಸ ಗ್ಯಾಮ್ಲಿಂಗ್ ಆ್ಯಡ್ಸ್ ಅವ್ರು ಬರದೇ ಬರೀತಾರೆ ನನಗೆ, ಎಷ್ಟು ದುಡ್ಡು ಕೊಡೋಕೆ ಬೇಕಾದ್ರೂ ತಯಾರಿದ್ದಾರೆ.
ಹ್ಮ್ ಹ್ಮ್
ಆದರೆ ನಾನು ಅದನ್ನು ಒಪ್ಕೊಳ್ಳೋದೆ ಇವತ್ತುವರೆಗೂ ಯಾವುದೇ ಗ್ಯಾಮ್ಲಿಂಗ್ ಆ್ಯಡ್ ಮಾಡಿಲ್ಲ, ಮತ್ತು ಯಾವ ಪ್ರಮೋಷನ್ ಕೂಡ ಮಾಡಿಲ್ಲ ಸದ್ಯದವರೆಗೂ. ಯಾಕಂದರೆ ಮೊಟ್ಟ ಮೊದಲ ಬಾರಿಗೆ ಶುರು ಮಾಡಿದಾಗ ಅಟ್ಲೀಸ್ಟ್ ಒಂದು ವರ್ಷದ ಕಾಲ ನೀವು ಅದನ್ನು ಮಾನಿಟೈಸ್ ಮಾಡೋಕ್ಕೆ ಹೋಗಬಾರ್ದು, ರಾ ಆಗಿ ಅವ್ರಿಗೆ ಜನಗಳಿಗೆ ಪ್ರೆಸೆಂಟ್ ಮಾಡಬೇಕು.
ಓಕೆ ಓಕೆ
ಅದಾದ್ಮೇಲೆ ಒಂದು ಸಮಯ ಬರುತ್ತೆ, ಅವಾಗ ಉತ್ತಮವಾದ ಸ್ಪಾನ್ಸರ್ಶಿಪ್ ಅಥವಾ ಎಲ್ಲ ತೊಗೊಂಡು ಹೆಂಗೋ ಮುಂದುವರ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್
ಸದ್ಯದ ಮಟ್ಟಿಗೆ ಖುಷಿ ಇದೆ, ಜೇಬ್ ತುಂಬಿಲ್ಲ ಅಂದ್ರೂ ಬಹಳ ಮನಸ್ಸಿಗೆ ಖುಷಿ ಇದೆ.
ಹಾಂ ಹಾಂ ಕರೆಕ್ಟ್ ಕರೆಕ್ಟ್. ಈಗ ಅವರಿಬ್ರು ಕೂಡ ಒಂದು ಸರ್ಟೈನ್ ಲೆವೆಲ್ ಬೆಳೆದಿದ್ದಾರೆ, ನೀವು ಕೂಡ ಒಂದು ಒಳ್ಳೆಯ ಮೂವ್ಮೆಂಟ್ ಮೂವ್ ಅನ್ನ ನೋಡ್ತಾ ಇದ್ದೀರಾ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ಯಾಕಂದ್ರೆ ಈ ವಿಡಿಯೋ ಮಾಡೋ ಸಂದರ್ಭದಲ್ಲಿ ನಿಮ್ದು ಒನ್ ಫಿಫ್ಟಿ ಕೆ cross ಆಗುತ್ತೆ.
ಯಾ ಇನ್ನೇನು ಟಚ್ ಆಗ್ತಾ ಇದೆ, ಒಂದ್ ಲಕ್ಷದ ಒಂದ್ ಲಕ್ಷದ ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಕ್ರಾಸ್ ಆಗ್ತಾ ಇದೆ.
Yes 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 ನೋಡಿ, ಕೆಲವ್ರಿಗೆ ಹೇಳ್ಬೋದು, ಏ ಒಂದ್ ಲಕ್ಷ ಸಬ್ಸ್ಕ್ರೈಬರ್ ಇದ್ದಾರೆ, ಸಿಕ್ಕಾಪಟ್ಟೆ ದುಡಿತಾರೇನೋ ಅವರು ಅಂತ.
ನಾನು ಅವರನ್ನ ಕುಟುಂಬಸ್ಥರು ಅಂತ ಕರಿತೀನಿ.
ಆ ಸತ್ಯ ಗೊತ್ತಾಗ್ಲಿ ಅಂತಾನೆ ಈ ಪ್ರಶ್ನೆಯನ್ನ ಕೇಳಿದ್ದು. ಈಗ ಒಬ್ಬ ಟ್ರಾವೆಲ್ ಬ್ಲಾಗರ್ಗೆ ಎಷ್ಟು ಇನ್ಕಮ್ ಇರಬಹುದು ಅಂತ ನಿಮ್ಮ ಪ್ರಕಾರ? ಈಗ Dr Bro ಆಗಿರ್ಬಹುದು ಅಥವಾ ಬೇರೆ ಇವರಾಗಿರ್ಬೋದು, ಒಂದು ಸರ್ಟೈನ್ ಇನ್ಕಮ್ ಅಂತ ಹೇಳಿದ್ರೆ ಎಷ್ಟು?
ಸಿ ಎಲ್ಲರಿಗೂ ಅವ್ರವ್ರದೇ ಇನ್ಕಮ್. ಇವಾಗ ನೀವೊಬ್ರು ಯೂಟ್ಯೂಬರ್ ಆಗಿರೋದ್ರಿಂದ ನಿಮಗೂ ಗೊತ್ತು, ಇದೆಲ್ಲ dependent on so much internal factors ಅಥವಾ ಟೆಕ್ನಿಕಲ್ ಫ್ಯಾಕ್ಟರ್ಸ್ ಅಂತೀವಿ.
ಎಸ್ ಎಸ್ ಹ್ಮ್ ಎಸ್ ಎಸ್ ಟೆಕ್ನಿಕಲ್ ಹೆಂಗಿರುತ್ತೆ ಅನ್ನೋದನ್ನ ಒಂದ್ ಒಂದ್ ಸಣ್ಣ ಒಂದು ಗ್ಲಿಮ್ಸ್ ಹೇಳ್ಬಿಡ್ತೀನಿ. ಈಗ ನಾವು ಎಷ್ಟು ನಿಮಿಷ ವಿಡಿಯೋ ಹಾಕ್ತೀವಿ ಅನ್ನೋದು ಇಂಪಾರ್ಟೆಂಟು. ಎಷ್ಟು ನಿಮಿಷದಲ್ಲಿ ಜನ ಎವರೇಜ್ ಆಗಿ ಎಷ್ಟು ನಿಮಿಷಗಳ ಕಾಲ ನೋಡಿದ್ರು, ಡ್ಯೂರೇಷನ್ ಅಂತ ಬರುತ್ತೆ, ಅದು ಇಂಪಾರ್ಟೆಂಟು.
ಹಾ ಹೌದು
ನಾವು ವಿಡಿಯೋ ಬಿಟ್ಟ ತಕ್ಷಣ ಅದು ಎಷ್ಟು ಫಾಸ್ಟ್ ಆಗಿ ಹಿಟ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟು.
ಹೌದು, ಸಿನಿಮಾ ಥರನೇ ಓಪನಿಂಗ್ ಸಿಗಬೇಕು.
ಹೌದು,
ಶುರುಲಿ ಜಾಸ್ತಿ ಜನ ನೋಡಿದಷ್ಟು ಒಂಚೂರು ಬೆಟರ್ ಹಣ ನೋಡ್ಬೋದು.
Correct correct. So ಈ ಈ ಈ ಸೋಷಿಯಲ್ ಮೀಡಿಯಾ ಒಂದು ಪ್ಲಾಟ್ಫಾರ್ಮ್ ಆದ್ರೆ, ಸೊ ಬೇರೆ ಕಡೆಯಿಂದ ಅಂದ್ರೆ ಅಡ್ವರ್ಟೈಸ್ಮೆಂಟು ಅದು ಇದು ಅಂತ ಒಂದಿಷ್ಟು ಬರುತ್ತೆ, ನೀವು ಹೇಳಿದ್ರಿ
ಅದೇ ನಾನು ಅದನ್ನ ಇವತ್ತವರೆಗೂ ಮಾಡಿಲ್ಲ, ಯಾಕಂದ್ರೆ ಅದೇ ಅನ್ಕೊಂಡೆ ಶುರು ಶುರುಲಿ ಮಾಡೋದು ಬೇಡ ಅಂತ.
ಮಾಡಿ. ಹ್ಮ್ ಹ್ಮ್
ಯಾಕಂದ್ರೆ ಫಸ್ಟಿಂದಾನೇ ಅದನ್ನೇ ಮಾಡ್ತಾ ಇದ್ರೆ ನಮ್ಮ ವೀಡಿಯೋಗಳು ಆ್ಯಡ್ ಕಂಪ್ನಿ ಥರ ಕಾಣಕ್ಕೆ ಶುರು ಆಗ್ಬಿಡುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದಕ್ಕೋಸ್ಕರ ಅದನ್ನ ಹಾಗೆ ಪ್ಲೇನ್ ಆಗಿ ಬಿಟ್ಟಿದ್ದೀನಿ.
ಹಾಂ ಹಾಂ
ಮುಂದೆ ನೋಡೋಣ, ಯಾಕಂದ್ರೆ ಆಮೇಲೆ ಅಲ್ಲಿವರೆಗೂ ಸಂದರ್ಭ ಒದಗಿ ಬಂದಿರಲಿಲ್ಲ, ಹೆಂಗೋ ಮ್ಯಾನೇಜ್ ಮಾಡ್ತಾ ಇದ್ದೆ.
ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಇವಾಗ ದೊಡ್ಡ ದೊಡ್ಡ ಅಸೈನ್ಮೆಂಟ್ಸು, ದೊಡ್ಡ ದೊಡ್ಡ ಕಾರ್ಯಗಳಿಗೆ ಕೈ ಹಾಕ್ಬೇಕಾದ್ರೆ ಹಣದ ಅವಶ್ಯಕತೆ ಬಹಳ ಇದೆ. ಜನರ ಸಪೋರ್ಟು, ಸ್ನೇಹಿತರ ಸಪೋರ್ಟು, ಸ್ಪಾನ್ಸರ್ಶಿಪ್ ಸಪೋರ್ಟು ಎಲ್ಲ ಬೇಕು. ಯಾಕಂದರೆ ಕನ್ನಡದಲ್ಲಿ ಈ ಥರ ಕನ್ನಡದಲ್ಲಿ ನೀವು ನೋಡ್ತಾ ಇರೋದು ನ್ಯಾಷನಲ್ ಜಿಯೋಗ್ರಫಿಕ್ ಲೆವೆಲ್ ಕಾಂಟೆಂಟು. ಏನು Dr Bro Flying Passport ಮಾಡ್ತಾ ಇದ್ದಾರೆ, especially Flying Passport Iceland series ನೀವು ನೋಡಿದ್ದೀರಾ ಅನ್ಕೋತೀನಿ.
correct correct. ಎಸ್, ನೋಡಿದ್ದೀನಿ ನೋಡಿದ್ದೀನಿ ನಾನು.
ನೋಡಿಲ್ಲ ಅಂದರೆ ಈಗಲೇ ನೋಡಿ, ಯಾವ ಲೆವೆಲಿಗೆ ಮಾಡಿದ್ದಾರೆ ಅಂದರೆ ನ್ಯಾಷನಲ್ ಜಿಯೋಗ್ರಫಿಕ್ನು ಬೀಟ್ ಮಾಡೋ ಲೆವೆಲಲ್ಲಿ ಮಾಡಿದ್ದಾರೆ.
S S S S
so ಕನ್ನಡಿಗರು ಈ ಲೆವೆಲಿಗೆ ಮಾಡ್ತಾ ಇದ್ದಾರೆ ಕಾಂಟೆಂಟ್ ಕ್ರಿಯೇಷನ್ ಅಂದರೆ ಅವ್ರಿಗೆ ನಾವೆಲ್ಲ ಸಪೋರ್ಟ್ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಅನ್ನೋದು ನಾನು ಹೇಳೋದು.
ಹ್ಞೂ ಹ್ಞೂ
ಈಗ ನಾನು ಅಷ್ಟೇ ಎಷ್ಟೋ ಜನ ಕ್ರಿಯೇಟರ್ಸ್ ನೋಡ್ತಾ ಇರ್ತೀನಿ, ನನ್ನ ಕೆಲ ಸಪೋರ್ಟ್ ನಾನು ಮಾಡ್ತೀನಿ, ಅದು ಯಾವುದೇ ರೀತಿ ಆಗ್ಬೋದು.
ಹೌದು ಹೌದು. ಹ್ಞೂ
ಸೊ ಈ ಥರ ಒಬ್ರಿಗೊಬ್ರು ಕ್ರಿಯೇಟರ್ ಸಪೋರ್ಟ್ ಮಾಡಿ ಜನಗಳು ಸಪೋರ್ಟ್ ಮಾಡಿದ್ರೆ ಕನ್ನಡಕ್ಕೆ ಅತ್ಯುತ್ತಮವಾದ ಕಾಂಟೆಂಟನ್ನು ನಾವು ಕೊಡ್ಬೋದು.
ಎಸ್, ನಿಮ್ಮ ಹತ್ರ ನಾನು ಸುಮ್ಮನೆ ಒಂದು ಜನರಲ್ ನಾಲೆಜ್ ಕೇಳೋದೀಗ, ಇದು ಜನಗಳಿಗೆ ಗೊತ್ತಾಗ್ಲಿ ಅಂತ, ಎಷ್ಟು ಇನ್ಕಮ್ ಇರುತ್ತೆ ಒಬ್ಬ ಟ್ರಾವೆಲ್ ಟ್ರಾವೆಲ್ ಬ್ಲಾಗರ್ ಇದ್ರೆ ಅವನಿಗೆ ಎಷ್ಟು?
ಹ್ಞೂ ಅಲ್ಲ, ಅದೇ ಹೇಳ್ತಾ ಇರೋದು, dependent on subscribers, dependent on ಪ್ರತಿ ವಿಡಿಯೋ ಎಷ್ಟು ಹೋಗ್ತಾ ಇದೆ ಅಂತ, ಅದಾದ್ಮೇಲೆ ಕನ್ಸಿಸ್ಟೆನ್ಸಿ, ತಿಂಗಳಲ್ಲಿ ಎಷ್ಟು ವಿಡಿಯೋ ಹಾಕ್ತಾ ಇದ್ದಾನೆ ಅವನು ಅಂತ.
okay, ಹ್ಞೂ ಹ್ಞೂ
ಒಂದಲ್ವಲ್ಲ ಇದು ಫ್ಯಾಕ್ಟರ್ಸು, ನೂರಾರು ಫ್ಯಾಕ್ಟರ್ ಇದೆ.
ಕರೆಕ್ಟ್. ಓಕೆ.
ಬಟ್ ಏನಂದರೆ ತುಂಬ ಕಷ್ಟಪಟ್ಟು ಒಂದು ನಾಲ್ಕು ಮೂರರಿಂದ ನಾಲ್ಕು ವರ್ಷ ಕಷ್ಟಪಟ್ಟು ಅವನು ಕನ್ಸಿಸ್ಟೆಂಟಾಗಿ ಮಾಡ್ತಾ ಹೋದ್ರೆ ಅವನ ಜೀವನವನ್ನ ನಡ್ಸ್ಕೊಂಡು ಹೋಗೋದಿಕ್ಕೆ ಯಾವ ಸಮಸ್ಯೆನೂ ಖಂಡಿತ ಇರಲ್ಲ.
ಹ್ಞೂ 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 ಓಕೆ ಓಕೆ. ಆದರೆ ಅಷ್ಟು ದುಡಿದ್ರೂ ಕೂಡ ನೀವು ಅಷ್ಟಷ್ಟು ಲಕ್ಷ ಲಕ್ಷ ಖರ್ಚು ಮಾಡಿ ಒಂದೊಂದು ದೇಶಗಳಿಗೆ ಹೋಗ್ಬೇಕಾಗುತ್ತೆ, ಏನು ಉಳಿಯೋದೇ ಇಲ್ಲ ಅಲ್ವಾ ಫೈನಲಿ?
ಸದ್ಯಕ್ಕಂತೂ ಏನು ಉಳಿಯಲ್ಲ. ಈಗ ಈಗ ನನ್ನ ವಿಷಯದಲ್ಲಿ ನಾನು ಅದೇ ಹೇಳಿದ್ನಲ್ಲ, ನಾನು ಮೈನಸ್ ಅಲ್ಲಿ ಮಾಡ್ತಾ ಇದೀನಿ ಈ ಕೆಲಸನ ಅಂತ.
ಹಾಂ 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 ಎಸ್ ಎಸ್ ಹಾಂ
ಬಟ್ ಏನಂದ್ರೆ ಎಲ್ಲಾನು ಹಣಕ್ಕೆ ಮಾಡೋಕ್ಕಾಗಲ್ಲ ಜೀವನದಲ್ಲಿ.
ಹಾಂ ಹಾಂ
ಕೆಲವೆಲ್ಲ ಅಚೀವ್ಮೆಂಟ್ಸ್ಗೋಸ್ಕರ ಅಥವಾ ಲೆಗೆಸಿಗೋಸ್ಕರ ಮಾಡ್ಬೇಕಾಗತ್ತೆ ಅಲ್ವಾ?
ಎಸ್ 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 ಖಂಡಿತ ಹೌದು ಹೌದು.
ಕೆಲವೆಲ್ಲ ಅಚ್ಚುಳಿಯುವಂತಹ ವಿಷಯಗಳಿರುತ್ತೆ.
ಹ್ಞೂ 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 ಹ್ಞೂ
ಎಷ್ಟೋ ಜಾಗ ತುಂಬಾ ಜನ ನನ್ನ ಹತ್ರ ಬಂದು ಹೇಳ್ತಾರೆ, ನನ್ನ ಹತ್ರ ತುಂಬಾ ದುಡ್ಡಿದೆ, ಆದ್ರೆ ನಾನು ಇವತ್ತರೆಗೂ ಸುತ್ತಾಡೋಕ್ಕಾಗಿಲ್ಲ ಅಂತ.
ಹ್ಞೂ
ಬಟ್ ಎಲ್ಲೋ ನಮಗೆ ಸುತ್ತಾಡಿ ಜಗತ್ತನ್ನ ತೋರಿಸುವಂತಹ ಯೋಗ ಇದೆ.
ಹೌದು.
ಈಗ ನನ್ನ ಹತ್ರ ಹಣ ಇರಲಿಲ್ಲ, ನಿಜವಾಗ್ಲೂ ಸತ್ಯವಾಗ್ಲೂ ಹೇಳ್ತಾ ಇದೀನಿ.
ಹ್ಞೂ
ನನ್ನ ಚಾನೆಲ್ನ ನಾನು ಶುರು ಮಾಡಿದಾಗ ನನ್ನ ಫಸ್ಟ್ ಟ್ರಿಪ್ಪು ವಿಯೆಟ್ನಾಂ ಮತ್ತು ಕಾಂಬೋಡಿಯಾಗೆ ಹೋಗಿದ್ದು.
ಹ್ಞೂ ಹ್ಞೂ
ಅದಕ್ಕೆ ಆ ಟ್ರಿಪ್ಪು ನನ್ನ ನನ್ನ ಹತ್ರ ದುಡ್ಡಿರಲಿಲ್ಲ.
ಹ್ಞೂ
ಯಾರು ನನ್ನ ಜೊತೆಗೆ ಬಂದರು, ಲಕ್ಷ್ಮೀಕಾಂತ್ ಅಂತ ಒಬ್ರು ಸ್ನೇಹಿತರು, ಅವರು ಖರ್ಚು ವೆಚ್ಚನ ನೋಡ್ಕೊಂಡ್ರು.
ಓಕೆ ಹಾಂ
ಅವ್ರು ಹೇಳಿದ್ರೆ, ಇದು ನಂದ್ರಿ, ನಾನು ಮಾಡ್ತೀನಿ, ನೀವು ಮಾಡಿ, ನನ್ನ ಜೊತೆಗೆ ನಿಮ್ಮ ಜೊತೆಗೆ travel ಮಾಡಬೇಕು ಅನ್ನೋ ಆಸೆ ಇದೆ, ನೀವು ನನ್ನ ಜೊತೆಗೆ ನನ್ನನ್ನು ಕರ್ಕೊಂಡು ಹೋಗಿ, ನಾನು ನೋಡ್ಕೋತೀನಿ ಎಲ್ಲ ಅಂತ.
ಹಾಂ okay okay okay
ಸರ್ ಬೇಡ ಸರ್, ನಾನು ಬೇಡ ಸರ್ ಅಂತ. ಇಲ್ಲ ಬ್ರೋ, ನಾನು ಮಾಡ್ತೀನಿ.
okay okay yes yes
support ಅದೇ ಹೇಳ್ತಿರೋದು, ಸ್ನೇಹಿತರ ಸಪೋರ್ಟ್ ಇಲ್ಲದೆ ನನ್ನ ಚಾನಲ್ ಶುರು ಆಗ್ತಾನೆ ಇರಲಿಲ್ಲ. ಅದಕ್ಕೆ ಹೇಳಿದ್ದು ನಾನು, ಫಸ್ಟು ಅವ್ರು ಸಪೋರ್ಟ್ ಮಾಡಿದ್ರು, ನೆಕ್ಸ್ಟು Dr Bro ಅವರು ಮತ್ತೆ Flying Passport ಅವ್ರು ಬಂದು ಸಪೋರ್ಟ್ ಮಾಡಿದ್ರು.
ಹಾಂ ಹಾಂ
ಸ್ನೇಹಿತರು ಒಬ್ರಿಗೊಬ್ರು ಕೈ ಹಿಡಿದಾಗ್ಲೇ ಇದಾಗಿದ್ದು. ಅದಕ್ಕೋಸ್ಕರ ನಾ ಏನು ಮಾಡಿದೆ, ಮೊನ್ನೆ Dr Bro ಅವರ ವಿಡಿಯೋಲಿ, ಡಾಕ್ಟರ್ ಬ್ರೋಗೆ ಏನಾಗಿದೆ ಅನ್ನೋ ವಿಡಿಯೋಲಿ ಸ್ನೇಹ ಗೀತೆಯನ್ನ ಇಂಟ್ರೊಡ್ಯೂಸ್ ಮಾಡಿದೆ ನನ್ನ ನನ್ನ ಎಲ್ಲ ಸ್ನೇಹಿತರಿಗೆ.
ಹಾಂ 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 ಎಸ್ ಎಸ್ ನೋಡಿದೆ ನಾನು.
ಆಮೇಲೆ ಡಾಕ್ಟರ್ Flying Passport ಅವ್ರಿಗೆ ಒಂದು ಹಾಡನ್ನ ಬರೆದು ಹಾಡಿದ್ದೀನಿ, ಈ ಸ್ನೇಹ ಅಮರವಾಗಿದೆ ಅಂತ.
ಹಾಂ ಹಾಂ ವಾವ್, ಸೂಪರ್. ಹ್ಞೂ ಹ್ಞೂ ಇಲ್ಲ ಇಲ್ಲ, ಅದು ನೀವು ಕಮ್ಯುನಿಟಿ ಬಾಕ್ಸಲ್ಲೂ ಕೂಡ ಬರೆದು ಹಾಕಿದ್ರಿ, ಅದನ್ನು ಕೂಡ ಓದ್ಬೋದು, ಅಲ್ಲೂ ಕೂಡ ಸಿಗುತ್ತೆ.
ಆ ಹಾಡನ್ನ ತಪ್ಪದೆ ಕೇಳಿ, ಬಹಳ ಚೆನ್ನಾಗಿದೆ. ಹೌದು, ಆ
ಹಾಡನ್ನು ಕೂಡ ನೀವು ಹಾಡಿದ್ರಿ.
ಹೌದು ಆ ಸ್ನೇಹ ಆ ಸ್ನೇಹಿತರಲ್ಲಿ ನಮ್ಮ ಹೆಗ್ಗದ್ದೆಯವರ ಸಂದೀಪ್ ಅವರು ಕೂಡ ಇನ್ಕ್ಲೂಡ್ ಆಗಿದ್ದಾರೆ. ಯಾಕೆಂದ್ರೆ ಎಷ್ಟೋ ಸಲ ನಾನು ಲೋ ಬೇಜಾರಲ್ಲಿದ್ದಾಗ ಸ ಏನು ಬ್ರೋ, ಏನು ಚಾನಲ್ ಏನೋ ಆಗ್ತಾ ಇಲ್ಲ ಹಂಗೆ ಹಿಂಗೆ ಅಂದ್ರೆ, ಇಲ್ಲ ಬ್ರೋ ನೀವು ಮಾಡ್ತಾ ಇದ್ದೀರಾ, ಚೆನ್ನಾಗಿ ಮಾಡ್ತಾ ಇದ್ದೀರಾ, ನಿಮ್ಮ ಕೈಲಿ ಆಗತ್ತೆ, ನಿಮ್ಮೆಲ್ಲ ಪೊಟೆನ್ಷಿಯಲ್ ಇದೆ, ನಿಮ್ಮೆಲ್ಲ ಟ್ಯಾಲೆಂಟ್ ಇದೆ, ನೀವು ಖಂಡಿತ ಇದು ಒಂದಲ್ಲ ಒಂದ್ ದಿವಸ ಕ್ಲಿಕ್ ಆಗೇ ಆಗುತ್ತೆ, ನೀವು ಮಾಡೋದನ್ನ ನಿಲ್ಲಿಸಬೇಡಿ ಅನ್ನೋ ಸ್ಫೂರ್ತಿಯ ಮಾತುಗಳನ್ನ ಸದಾ ನಮ್ಮ ಸಂದೀಪ್ ಅವರು ನನಗೆ ಕೊಡ್ತಾ ಇದ್ರು. ಸೊ ಅವ್ರಿಗೂ ಕೂಡ ಈ ಸ್ನೇಹಗೀತೆ ಸಮರ್ಪಣೆ ಆಗತ್ತೆ.
ಏ ಖಂಡಿತ, thank you thank you.
ಸೊ ಎಲ್ಲ ಸ್ನೇಹಿತರಿಗೆ ನನ್ನ ಕಡೆಯಿಂದ ಈ ಒಂದು ಫ್ರೆಂಡ್ಶಿಪ್ ಸಾಂಗ್ ಕೊಟ್ಟಿದ್ದೀನಿ.
Yes yes. ಈಗ ನೀವು ಬೇರೆ ಬೇರೆ ದೇಶಗಳಿಗೆ ಹೋಗ್ತೀರಾ, ಅಲ್ಲಿ ಹೋದಾಗ ಒಂದ್ ಒಂದು ಕಡೆ ತುಂಬ ಹೀಟ್ ಇರುತ್ತೆ, ಒಂದು ಕಡೆ ತುಂಬ ಕೋಲ್ಡ್ ಇರುತ್ತೆ, ನಿಮ್ಮ ಬಾಡಿಲಿ ತುಂಬ ವೇರಿಯೇಷನ್ ಆಗಬಹುದು ಅನ್ನೋದು. ಯಾಕಂದರೆ ನಾವು ನಾವು ಹೇಳ್ತೀವಿ ಜೆಟ್ಲಾಗ್ ಆಗುತ್ತೆ. ನಾವು ಎಲ್ಲಾದರೂ ಬೇರೆ ದೇಶಗಳಿಗೆ ಹೋದಾಗ ಸುಮಾರು ಗಂಟೆಗಳ ಕಾಲ ವಿಮಾನದಲ್ಲಿ ಪ್ರಯಾಣವನ್ನು ಮಾಡಿದ್ರೆ ನಮ್ಗೆ ಅದು ತಡ್ಕೊಳ್ಳೋಕ್ಕಾಗಲ್ಲ ನಮ್ಮ ಬಾಡಿಗೆ ಅಂತ.
ಹೌದು ಹೌದು,
ಆ ರೀತಿ ವೇರಿಯೇಷನ್ ಆಗಿ ಎಲ್ಲೋ ಏನೋ ಒಂದು ಪ್ರಾಬ್ಲಮ್ ಆಗೋದು, ಜ್ವರ ಬರೋದು, ಏನಾದರೂ ಹೆಚ್ಚು ಕಮ್ಮಿ ಆದರೆ ಇದಕ್ಕೆಲ್ಲ ಹೆಂಗೆ ನೀವು ಹೆಂಗೆ ನಿಭಾಯಿಸ್ಕೊಂತೀರಾ ಇದನ್ನು ಅಂತ, ಯಾರು ಯಾರು ಯಾವುದಕ್ಕೆ ಅಂದರೆ ಎಲ್ಲೂ ಕೂಡ ತುಂಬ ಕೆಲವೊಂದು ಪ್ಲೇಸ್ಗಳು ತುಂಬ ಸೀರಿಯಸ್ ರಿಸ್ಕ್ ಇರುತ್ತೆ.
ತುಂಬಾ
ಅಂದರೆ ಅದು ಹೇಳೋಕ್ಕಾಗಲ್ಲ, ಏನಾಗುತ್ತೆ ನೆಕ್ಸ್ಟ್ ಮೂಮೆಂಟ್ ಅಂತ ಹೇಳೋಕ್ಕಾಗಲ್ಲ. ಆ ಮೂಮೆಂಟನ್ನೆಲ್ಲ ಹೆಂಗೆ ಫೇಸ್ ಮಾಡ್ತೀರಾ ನೀವು ಅಂತ.
ಈಗ ಅದೇ ರೀಸೆಂಟಾಗಿ ತೊಗೊಳ್ಳೋದಾದ್ರೆ ಇಥಿಯೋಪಿಯಾದ ದನಾಯ್ಕಲ್ ಡಿಪ್ರೆಷನ್ ಅಲ್ಲಿ ಜಗತ್ತಿನ ಅತ್ಯಂತ ದೊಡ್ಡ ಸಾಲ್ಟ್ ಲೇಕ್ ಹೋಗಿದ್ದೆ.
ಹಾಂ ಎಸ್ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೆಂಗೆ ಅಂದ್ರೆ ಎರಡೆರಡು ಹೆಜ್ಜೆಲೂ ನೀವು ಭೂಮಿ ಒಳಗೆ ಹೊಟ್ಟೋಗ್ಬೋದು ನೀರೊಳಗೆ, ಆ ಥರ. ಯಾಕಂದ್ರೆ ಇಡೀ ಕೆರೆ ಸಾಲ್ಟ್ ಅಲ್ಲಿ ನಿಂತಿರೋದು.
ಉಪ್ಪು, ಉಪ್ಪಿನ ಕೆರೆ ಅದು, ಜಗತ್ತಿನ ಅತ್ಯಂತ ದೊಡ್ಡ ಉಪ್ಪಿನ ಕೆರೆ.
ಎಸ್.
ಅದು ಮುಗಿದ ತಕ್ಷಣ ಸಲ್ಫರ್ ಲೇಕ್, ಜಗತ್ತಿನ ಅತ್ಯಂತ ದೊಡ್ಡ ಸಲ್ಫರ್ ಲೇಕ್.
ಹಾಂ ಹಾಂ.
ಅದರ ಫ್ಯೂಮ್ಸ್ನ ತಗೊಳ್ಳೋದ್ರಿಂದ ನಿಮ್ಗೆ ಚೆಸ್ಟಿಗೆ ಬಹಳ ಪ್ರಾಬ್ಲಮ್ ಬರುತ್ತೆ.
ಹ್ಞೂ ಹ್ಞೂ.
ಅದಾದ್ಮೇಲೆ ನೆಕ್ಸ್ಟ್ ದಿವಸ ಹೋಗಿದ್ದು ವಾಲ್ಕೆನೋಗೆ.
Okay okay.
ಆ ವಾಲ್ಕೆನೋ ಹೆಂಗಿದೆ ಅಂದ್ರೆ ದಗ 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 ಉಕ್ಕಿ ಹರಿತಾ ಇದೆ, ಎರ್ತಲೆ ವಾಲ್ಕೆನೋ. ಅದರ ಲಾವರಸ ನನ್ನ ಪಕ್ಕನೇ ಹರಿತಾ ಇದೆ, ಅದರ ಸ್ಮೋಕು ಹಿಂಗ್ ಗಂಟ್ಲು ಉರಿಯುತ್ತೆ ಉಸಿರಾಡ್ತಾ ಇದ್ರೆ.
ಹ್ಞೂ ಹ್ಞೂ.
ಸೊ ಇವನ್ನೆಲ್ಲ ಫೇಸ್ ಮಾಡಲೇಬೇಕು. ಬಟ್ ಟ್ರಾವೆಲ್ ಬ್ಲಾಗ್ ಈಗ ಹೊಸದೇನಾದ್ರು ತೋರಿಸ್ಬೇಕು, ಹೊಸ ಜಾಗಗಳಿಗೆ ಹೋಗ್ಬೇಕು, ಅಡ್ವೆಂಚರ್ಸ್ ಮಾಡಬೇಕು ಅಂದಾಗ ಒಂದು ನನಗೂ ಖುಷಿ ಇದೆ ಅದನ್ನ ಮಾಡೋದಕ್ಕೆ.
ಹಾಂ ಹಾಂ.
ಬರೀ ತೋರ್ಸೋಕ್ಕೋಸ್ಕರ ನಾನು ಹೋಗಲ್ಲ, ನಾನು ಅದನ್ನ ಅಷ್ಟೇ ಎಂಜಾಯ್ ಮಾಡ್ತೀನಿ.
ಕರೆಕ್ಟ್ ಕರೆಕ್ಟ್. ಹೌದು ಹೌದು.
ಬಟ್ ಹೆಲ್ತ್ ಪ್ರಾಬ್ಲಮ್ಸ್ ಖಂಡಿತ ಬಂದೇ ಬರುತ್ತೆ. ನಾನು ಆಲ್ರೆಡಿ ನನಗೆ ಅಲರ್ಜೀಸ್ ಎಲ್ಲ ಸ್ಟಾರ್ಟ್ ಆಗಿದೆ ಅಲ್ಲಿ ಬಂದಾಗಿಂದ.
ಹ್ಞೂ ಹ್ಞೂ ಹ್ಞೂ.
ಸೊ ಆಲ್ಮೋಸ್ಟ್ ಒಂದು ತಿಂಗಳಿಂದ ಅದ್ರದ ರಿಕವರಿಲೇ ಇದ್ದೀನಿ.
ಕರೆಕ್ಟ್.
ಅದಾದಮೇಲೆ ಪ್ರತಿ ದೇಶಕ್ಕೆ ಹೋಗ್ಬೇಕಾದ್ರೂ ಹೊಸ ವ್ಯಾಕ್ಸಿನೇಷನ್ಸ್ ತೊಗೋಬೇಕು. ಈಗ ನೋಡಿ, ಆಫ್ರಿಕಾಗೆ ಹೋಗ್ಬೇಕಾದ್ರೆ ಈಗ ಆಲ್ರೆಡಿ ಕೋವಿಡ್ ವ್ಯಾಕ್ಸಿನ್ ತೊಗೊಂಡಿದ್ದೀವಿ.
ಹಾಂ ಹಾಂ. ಓಹೋ
ಆಫ್ರಿಕಾಗೆ ಹೋಗ್ಬೇಕಾದ್ರೆ ಯೆಲ್ಲೋ ಫೀವರ್ ವ್ಯಾಕ್ಸಿನ್ ತೊಗೋಬೇಕು, ಅದನ್ನು ತೊಗೊಂಡೆ.
ಓಹೋ. ಹಾಂ ಹಾಂ.
ಈಗ ಕೋಲ್ಡೆಸ್ಟ್ ಪ್ಲೇಸ್ಗೆ ಹೋಗ್ಬೇಕು ಅಂದರೆ ಇನ್ಫ್ಲೂಯೆನ್ಸಾ ವ್ಯಾಕ್ಸಿನ್ ತೊಗೋಬೇಕು, ಇಲ್ಲೇ ತೊಗೋಬೇಕು.
ಅದೇನು ಇಲ್ಲಿ ತಗೊಂಡು ಹೋಗ್ತೀರಾ ಅಥವಾ ಅಲ್ಲಿ ಹೋ ಇಲ್ಲೇ ತಗೊಂಡು ಹೋಗ್ಬೇಕು?
ಈಗ ನಿನ್ನೆ ಅಷ್ಟೇ ತೊಗೊಂಡೆ, ಎರಡು ಸಾವಿರ ರೂಪಾಯಿ ಇನ್ಫ್ಲೂಯೆನ್ಸಾ ವ್ಯಾಕ್ಸಿನ್ ಇಲ್ಲಿ ಕೊಟ್ಟಿದ್ದಾರೆ.
ಹಾಂ. ಓಕೆ ಓಕೆ. ಹಾಂ ಹಾಂ.
ಅಲ್ಲಿ ಆಲ್ರೆಡಿ ಅದರಿಂದ ಸ್ವಲ್ಪ ಜ್ವರ ಬಂದಂಗೆ ಆಗಿದೆ.
ಓಕೆ.
ಯಾಕೆಂದರೆ ಒಂದು ಎರಡು ಮೂರು ದಿವಸ ಬಾಡಿ ಇಮ್ಯುನಿಟಿ ಬರಬೇಕಲ್ಲ.
ಹ್ಞೂ ಹ್ಞೂ.
ಯಾಕೆ ಅಂದರೆ ಕೋಲ್ಡೆಸ್ಟ್ ಪ್ಲೇಸ್ಗೆ ಹೋಗಬೇಕು ಅಂದರೆ ಕೋಲ್ಡಲ್ಲಿ ವೈರಸ್ ಜಾಸ್ತಿ ಇರುತ್ತೆ, ವೈರಲ್ ಅಟ್ಯಾಕ್ಸ್ ಜಾಸ್ತಿ ಆಗುತ್ತೆ.
ಓಕೆ ಓಕೆ. ಹಾಂ.
ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಇನ್ಫ್ಲೂಯೆನ್ಸಾ ವ್ಯಾಕ್ಸಿನ್ ತೊಗೊಂಡಿದ್ದೆ.
ಸೊ ಇದೆಲ್ಲ ಹೆಂಗೆ ಗೊತ್ತಾಗತ್ತೆ ನಿಮಗೆ? ಯಾವ ಥರ ಯಾರು ರಿಸರ್ಚ್ ಮಾಡ್ತೀರಾ?
ರಿಸರ್ಚ್ ರಿಸರ್ಚ್ ಮಾಡ್ತೀವಿ. ಮತ್ತು ನಮ್ಮ ಕಮ್ಯುನಿಟಿ ಚೆನ್ನಾಗಿದೆ, ಟ್ರಾವೆಲ್ ಕಮ್ಯುನಿಟಿ. ಹೆಂಗೆಂದರೆ ಯಾವುದೇ ಭಾಷೆಯ ಯೂಟ್ಯೂಬರ್ ಆಗಿರ್ಬೋದು, ನೀವು ಜೆನ್ಯೂನ್ ಯೂಟ್ಯೂಬರ್ ಅಂದರೆ ಹೆಲ್ಪ್ ಮಾಡ್ತಾರೆ.
ಹ್ಞೂ ಹ್ಞೂ. ಓಕೆ ಓಕೆ. ಹಾಂ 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 ಹಾಂ.
ನಮ್ಮದೇ ಒಂದು ಕಮ್ಯುನಿಟಿ ಇದೆ, ಫ್ರೆಂಡ್ಸ್ ಮಾಡ್ಕೊಂಡಿದ್ದೀವಿ, ಒಬ್ರಿಗೊಬ್ರು ಕೇಳ್ತೀವಿ.
ಅದೇ ನಾನು ಕೇಳಬೇಕು ಅಂದ್ಕೊಂಡು, ಯಾವುದಾದ್ರೂ ಒಂದು ಕಂಟ್ರಿಗೆ ಹೋಗ್ತೀರಾ ನೀವು, ಅಲ್ಲಿ ಯಾರೋ ಒಬ್ಬ ಸಿಗ್ತಾನೆ ನಿಮ್ಮನ್ನು ಕರ್ಕೊಂಡು ಹೋಗೋಕ್ಕೋ ಅಥವಾ ಅದನ್ನೆಲ್ಲ ತೋರಿಸೋದಕ್ಕೆ ಯಾರೋ ಒಬ್ಬ ಇರ್ತಾನೆ, ಅದೆಲ್ಲ ಹೆಂಗೆ ಸಿಗುತ್ತೆ ನಿಮಗೆ?
ಹೌದು ಹೌದು ಹೌದು, ಹಾಗೇನೆಲ್ಲ ಸ್ನೇಹಿತರಿಂದ.
ಹ್ಞೂ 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 ಹ್ಞೂ.
ಜಗತ್ತು ನಡೆಯೋದು ಸ್ನೇಹದಿಂದ ಗೆಳೆಯರೆ ಅಲ್ವಾ?
ಓಕೆ.
ಪ್ರತಿಯೊಬ್ಬರು ಅಷ್ಟೇ, ಈ ವಿಶ್ವದಲ್ಲಿ ಕುಟುಂಬ ಮತ್ತೆ ಸ್ನೇಹಿತರಿಲ್ಲ ಅಂದ್ರೆ ಏನೂ ಇಲ್ಲ.
ಹೌದು.
ಸೊ ಹೋಗ್ತಾ ಹೋಗ್ತಾ ದಾರಿಲಿ ಆಗುವಂತಹ ಸ್ನೇಹಿತರು ಬಹಳಷ್ಟು. ನನಗೆ ಈ ಹದಿನಾರು ದೇಶದಲ್ಲೂ ಇವತ್ತು ಉತ್ತಮವಾದ ಸ್ನೇಹಿತರಿದ್ದಾರೆ ಅಂತ ಆರಾಮಾಗಿ ಹೇಳ್ಕೊಬೋದು ನಾನು.
ಓಕೆ ಓಕೆ.
ಸೊ ಯಾಕೆಂದ್ರೆ ನಾವು ಚೆನ್ನಾಗಿದ್ರೆ ಜಗತ್ತು ನಮ್ಮ ಜೊತೆಗೆ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ.
ಸಾರಿ ಮತ್ತೆ thank you ಎರಡು ಪದ ಗೊತ್ತಿದ್ರೆ ಯಾವ ದೇಶ ಬೇಕೋ ಟ್ರಾವೆಲ್ ಮಾಡ್ಬೋದು, ಯಾವ ಭಾಷೆ ಅವಶ್ಯಕತೆ ಇಲ್ಲ.
ಓಕೆ okay.
ನಗು ಮುಖ ಇಟ್ಕೊಂಡು ಅಣ್ಣ ಸಾರಿ ತಪ್ಪಾಗ್ಬಿಟ್ರೆ ಆಯ್ ಆಯ್ತು ಅಣ್ಣ thank you ಅಂತ ಹೇಳ್ಬಿಟ್ರೆ ಇವೆರಡಕ್ಕೆ ನಗದು ನಡೆದೋಗುತ್ತೆ ಜಗತ್ತು.
Yes yes yes. ಒಬ್ಬ ಯೂಟ್ಯೂಬರ್ ಆಗಿ ಈಗ ಎಲ್ಲರ ಮನೆ ಮನೆ ತಲುಪ್ತಾ ಇದ್ದಾರೆ. ಆದರೆ ಹದಿನೈದಕ್ಕೂ ಅಧಿಕ ವರ್ಷದಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿ ಬಂದವರು. ಈಗ ಒಂದು ಪ್ರಶ್ನೆ ಇದೆ, ನನ್ನ ವೈಯಕ್ತಿಕ ಪ್ರಶ್ನೆ ಇದು, ಯಾಕೆ ಮತ್ತೆ ನೀವು ಇಂಡಸ್ಟ್ರಿಗೆ ಬರೋದಿಲ್ವಾ, ಆ್ಯಕ್ಟ್ ಮಾಡೋದಿಲ್ವಾ, ಇಲ್ಲಿಗೆ ಬಿಟ್ಬಿಟ್ರಾ ಅಥವಾ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಾ ಹೆಂಗೆ ಅಂತ?
ಸಿ ಇವಾಗ ಏನು ಸಿನಿಮಾ ಸಿನಿಮಾ ಅಂದ್ರೇನು, ಅಥವಾ ಯೂಟ್ಯೂಬ್ ಅಂದ್ರೇನು, ಅಥವಾ ಟಿ ವಿ ಅಂದ್ರೇನು, ಅಥವಾ ರೇಡಿಯೋ ಅಂದ್ರೇನು, ಇದೆಲ್ಲ ಒಂದು ಮಾಧ್ಯಮ ಜನಗಳಿಗೆ ರಂಜಿಸೋದಕ್ಕೆ ಅಥವಾ ನಮ್ಮಲ್ಲಿರುವಂತಹ ಕಲಾತ್ಮಕ ವಿಷಯಗಳನ್ನು ಹೊರಗೆ ಹಾಕೋದಕ್ಕೆ.
ಹಾಂ. ಎಸ್ ಎಸ್.
ಸೊ ಈ ಒಂದು ಕಲೆಯನ್ನು ಹೊರಗೆ ಹಾಕೋದಕ್ಕೆ ಯಾವ ಮಾಧ್ಯಮ ಆದ್ರೇನು, ಇದು ನನ್ನ ಪ್ರಶ್ನೆ.
ಹಾಂ ಹಾಂ.
ಎಲ್ಲೋ ಒಂದು ಕಡೆ ನನಗೆ ಕೆಲವು ಬೇಜಾರುಗಳಿತ್ತು ಸಿನಿಮಾ ಇಂಡಸ್ಟ್ರಿಲಿ, ನಾನು ಅನ್ಕೊಂಡಿದ್ದಂತಹ ಅಚೀವ್ಮೆಂಟ್ಸ್ನ ಮಾಡೋಕ್ಕಾಗಲಿಲ್ಲ ನಾನು ಅನ್ಕೊಂಡಿರೋ ಸಮಯದಲ್ಲಿ ಅಂತ.
ಓಕೆ.
ಸೊ ಒಂದು ಕೆಲವು ಸಲ ಕೆಲವು ನೀವು ನಿಮ್ಗಳಿಗೂ ಇದೊಂದು ಒಳ್ಳೆ ಲೆಸನ್ ಅನ್ಕೋತೀನಿ. ಕೆಲವು ಸಲ ಒಂದೇ ಕೆಲಸ ಮಾಡಬೇಕಾದ್ರಲ್ಲಿ ಅದೇ ಥರ ರಿಸಲ್ಟ್ ಬರಲಿಲ್ಲ ಅಂದಾಗ ನೀವೇನು ಮಾಡ್ಬೋದು, ಆ ಕ್ಷಣದಲ್ಲಿ ಒಂದು ಚಿಕ್ಕ ಶಿಫ್ಟ್ ಮಾಡ್ಬೋದು. ಆ ಕೆಲಸನ ಬಿಡಬೇಕಾಗಿಲ್ಲ, ಅದೇ ಕೆಲಸನ ಬೇರೆ ಜಾಗದಲ್ಲಿ ಮಾಡುವಂತಹ ಪ್ರಯತ್ನ.
ಹೌದು.
ಈಗ ನಾನು ಸಿನಿಮಾ ಇಂಡಸ್ಟ್ರಿಲಿ ಏನು ಮಾಡ್ತಾ ಇದ್ದೆ ಅದೇ ಕೆಲಸವನ್ನು ಯೂಟ್ಯೂಬಲ್ಲಿ ಮಾಡಿದ್ದೆ. ಯಾಕೆಂದರೆ ನಾನು ಜಸ್ಟ್ ವ್ಲಾಗ್ ಮಾಡಲಿಲ್ಲ.
ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಜಗತ್ತಿನ ಮೊಟ್ಟ ಮೊದಲ ವ್ಲಾಂಗರ್ ಕೂಡ ನಾನು.
ಹೌದು
ವ್ಲಾಂಗ್ಸ್ ಅನ್ನೋ ಒಂದು ಹೊಸ ಕಾನ್ಸೆಪ್ಟನ್ನ ಈ ಜಗತ್ತಿಗೆ ಇಂಟ್ರೊಡ್ಯೂಸ್ ಮಾಡಿರುವಂತಹ Global Kannadiga ಚಾನಲ್. ವ್ಲಾಂಗ್ಸ್ ಅಂದ್ರೆ ಏನು ನಿಮ್ಗೆ ಗೊತ್ತಾ? ವ್ಲಾಂಗ್ಸ್ ಅಂದ್ರೆ ಈಗ ನೀವೆಲ್ಲ ಕೇಳಿದಿರಾ ಬ್ಲಾಗ್. ಬ್ಲಾಗ್ ಅಂದ್ರೆ ಬರೆಯೋದು, ವ್ಲಾಗ್ ಅಂದ್ರೆ ವಿಡಿಯೋ ಮಾಡೋದು.
ಹೌದು.
ಸೊ ಅದನ್ನೇ ನೆಕ್ಸ್ಟ್ ಲೆವೆಲ್ ತಗೊಂಡೋಗಿದ್ದು Global Kannadiga channel. Vlog plus song.
ಹ್ಮ್ ಹ್ಮ್ ವಾವ್, <laughs> ಹೌದು
ಈಗ ಕನ್ನಡದಲ್ಲಿ ಸಂಧಿ ಅಂತ ಮಾಡ್ತೀವಲ್ವಾ, ಎರಡು ಪದಗಳನ್ನ ಸೇರಿ ಸಂಧಿ ಮಾಡ್ತೀವಿ.
ಹೌದು.
ಇಂಗ್ಲೀಷನ್ನ ಸೇರಿ ಸಂಧಿ ಮಾಡಿದೀವಿ ನಾವು. ಸೊ ಈ ಒಂದು ಥಾಟ್ ಬಂದಿತ್ತು ನನಗೆ ಮುಂಚೆಯಿಂದನೂ, ನನ್ನ ಹಾಡುಗಳು, ಯಾಕಂದ್ರೆ ನಾನೊಬ್ಬ ಹಾಡುಗಾರ ಮತ್ತೆ ಹಾಡಿನ ಬರಹಗಾರ ಕೂಡ, ಸಾಹಿತ್ಯ ಬರೀತೀನಿ.
<laughs> ಓಕೆ ಓಕೆ S S S ಹೌದು
ಇದನ್ನ ಮಾಡೋದ್ರಿಂದ ಎಲ್ಲೋ ಒಂದ್ ಕಡೆ ನನ್ನ ಟ್ಯಾಲೆಂಟನ್ನು ನಾನು ತೋರಿಸ್ಬೇಕು ಅಂತ ಆಸೆ ಇತ್ತು. ಸಿನಿಮಾ ಇಂಡಸ್ಟ್ರಿಲಿ ಹಂಗೆ ಅದಾಗಿಲ್ಲ, ಯಾಕಂದ್ರೆ ಅದಕ್ಕೊಂದು ದೊಡ್ಡ ಪ್ರಾಸೆಸ್ ಇದೆ.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ
ಸೊ ಇದರಲ್ಲಿ ನಾನೇನು ಮಾಡಿದೆ, ನನ್ನ ಚಾನಲ್ಸಲ್ಲಿ ಎಲ್ಲೆಲ್ಲಿ ಸಮಯ ಕೂಡ ಬಂತೋ ಅಲ್ಲೆಲ್ಲ ನನ್ನ ವ್ಲಾಗ್ ಜೊತೆಗೆ ನಾನೇ ಬರ್ದಿರುವಂತಹ ಹಾಡನ್ನ ಕೂಡ ಇನ್ಕ್ಲೂಡ್ ಮಾಡಿ ವ್ಲಾಗ್ ಪ್ಲಸ್ ಸಾಂಗ್ನ ವ್ಲಾಗ್ ಅನ್ನೋ ಒಂದು ಕಾನ್ಸೆಪ್ಟ್ನ ಇಂಟ್ರೊಡ್ಯೂಸ್ ಮಾಡಿದೆ. ಇವತ್ತುವರೆಗೂ ಐದು ಸಾಂಗ್ ಮಾಡಿದ್ದೀನಿ, ಬೇರೆ ಬೇರೆ ಜಾನರು.
ಓಕೆ.
ಹೆಂಗೆ ಅಂದ್ರೆ <laughs> ಯಾವುದೋ ಊರಿನ ರಾಣಿಯು ಇವಳು.
ಆ ಮೀನಾ ಮೀನಾ ಬಗ್ಗೆ ಬರ್ದಿದ್ದಂತೂ ಸೂಪರ್ ಹಿಟ್ ಆಯ್ತು ಬಿಡಿ. <laughs>
ಸೊ ಇರಾನಲ್ಲಿ ಮೀನಾ ಜೊತೆಗೆ ಮಾಡಿದಂತಹ ವ್ಲಾಗ್ಸು ಬ್ಲಾಕ್ ಬಸ್ಟರ್ ಸಿನಿಮಾ ಲೆವೆಲ್ಗೆ ಹಿಟ್ ಆಗಿದೆ.
ಎಸ್ ಎಸ್, ಹೌದು,
ಸೊ ಅದೇ ನೋಡಿ, ಈಗ ನೀವು ಸಿನಿಮಾ ಮಾಡಿ ದೊಡ್ಡ ಪರದೆಯಲ್ಲಿ ಅಥವಾ ಚಿಕ್ಕ ಪರದೆ ಚಿಕ್ಕ ಪರದೆಯಲ್ಲಿ ಇವಾಗ ನಮ್ಮ ವಿಡಿಯೋಸ್ನ ಕೂಡ ನಿಮ್ಮ ವಿಡಿಯೋಸ್ನ ಕೂಡ ದೊಡ್ಡ ದೊಡ್ಡ ಟಿವಿಗಳಲ್ಲಿ ನೋಡ್ತಾ ಇದ್ದಾರೆ ಜನ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು ಹೌದು ಹೌದು.
ಸೊ ಅದೇ ಅಷ್ಟೇ ವ್ಯಾಲ್ಯೂ ಇದೆ. ಸಿನಿಮಾ ನೀವು ಆ ಕಾಮೆಂಟ್ಸ್ ನೋಡಿದ್ರೆ ಸಿನಿಮಾಗೆ ಏನು ಕಾಮೆಂಟ್ಸ್ ಬರುತ್ತೋ ಅಷ್ಟೇ ಕಾಮೆಂಟ್ಸು ನನ್ನ ಯೂಟ್ಯೂಬ್ ವಿಡಿಯೋಸ್ ಕೂಡ ಬರ್ತಾ ಇದೆ.
ಹ್ಞೂ ಹ್ಞೂ ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಸೊ ನಾನು ಮಾಡುವಂತಹ ವಿಡಿಯೋಸಲ್ಲಿ ಒಂದು ಸಿನಿಮ್ಯಾಟಿಕ್ ಫೀಲ್ ಕೂಡ ಇರುತ್ತೆ, ಯಾಕಂದರೆ ನನ್ನಲ್ಲೊಬ್ಬ ನಟ, ಡೈರೆಕ್ಟ್ರು ಎಲ್ಲ ಇರೋ, ಆಮೇಲೆ ಸ ಮ್ಯೂಸಿಷಿಯನ್ ಇರೋದ್ರಿಂದ.
ಎಲ್ಲ ಇದ್ದಾರೆ. ಆಮೇಲೆ ಇವರೇ ಎಡಿಟ್ ಮಾಡೋದು, ಬೇರೆ ಯಾರ ಕೈಯಿಂದನೂ ಮಾಡಿಸಿ ಇವರು ಹಾಕೋದಲ್ಲ. ಎಷ್ಟು ಶ್ರಮ ಇರುತ್ತೆ ಅಂತ ಹೇಳಿದ್ರೆ, ಹೋಗಿ ಟ್ರಾವೆಲ್ ಮಾಡಿ ಅದನ್ನ ಹಿಡ್ಕೊಂಡು ಬರೋದು ಸೆರೆ ಹಿಡಿಯೋದು ದೊಡ್ಡ ಮ್ಯಾಟ್ರ್ ಅಲ್ಲ. ಆನಂತರ ಕೂತ್ಕೊಂಡು ಪ್ರತಿಯೊಂದನ್ನು ಎಲ್ಲೆಲ್ಲಿ ಹೋಗ್ತಾರೆ, ಏನೇನು ಅದಕ್ಕೆ ರಿಲೇಟೆಡ್ ಆಗಿರೋದು ಹಾಕಬೇಕು. ಆಮೇಲೆ ಇವರು ಕನ್ನಡದಲ್ಲಿ ಕಂಪ್ಲೀಟ್ ಆಗಿ ಅಂದ್ರೆ ಅದ್ರ ಮೇಲ್ಗಡೆ ಇನ್ಫಾರ್ಮೇಶನ್ ಅನ್ನು ಬರೀತಾರೆ, ಜೊತೆಗೆ ಸಬ್ ಟೈಟ್ಲ್ ಅನ್ನು ಕೂಡ ಕೊಡ್ತಾರೆ. ಅಷ್ಟೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ಅದು ಸಣ್ಣ ಕೆಲಸ ಅಲ್ಲ.
ಹೌದು,
ಬಹುಶಃ ಒಂದು ವಿಡಿಯೋ ಎಷ್ಟು ದಿನ ತಗೋಬಹುದು ಎಡಿಟಿಂಗ್ಗೆ? ಒಂದು ವಾರ, ಹತ್ತು ದಿವಸ?
ಇವ ಇಲ್ಲ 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 ಇವಾಗ ಆ ಸ್ಪೀಡ್ ಬಂದ್ಬಿಟ್ಟಿದೆ. ಮುಂಚೆ ನಂಗೆ ಸ್ಪೀಡ್ ಇತ್ತು.
Okay,
so every alternate day ಆದ್ರೂ ನಾನು ವಿಡಿಯೋ ಹಾಕಿ ಹಾಕ್ತೀನಿ ಇವಾಗ, ಇಲ್ಲಾಂದ್ರೆ ಏನೂ ಮಾಡೋಕ್ಕಾಗಲ್ಲ.
ಹಾಂ ಹಾಂ, ಹೌದು. ಹ್ಞೂ ಹ್ಞೂ. ಆದ್ರೂ ಸಿಕ್ಕಾಪಟ್ಟೆ ಕೆಲಸ ಮಾಡ್ತೀವಿ.
ತುಂಬ ಅದೇ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ, ಕಣ್ಣೆಲ್ಲ ಆಚೆ ಬಂದ್ಬಿಟ್ಟಿರುತ್ತೆ ಕೆಲವು ಸಲ ಎದ್ದಾಗ, ನಿದ್ದೆನೂ ಕಮ್ಮಿ ಆಗೋಗಿದೆ
ಒಂದ್ ಒಂದೊಂದ್ಸಲ ಅನ್ಸತ್ತಲ್ಲ, ಯಪ್ಪ ಸಾಕ್ ಗುರು ಇದು ಅನ್ಸಲ್ವಾ?
ಖಂಡಿತ ಅನ್ಸುತ್ತೆ. ಅಂತ ಸಂದರ್ಭದಲ್ಲಿ ನಾನು ಏನ್ ಮಾಡ್ತೀನಿ ಅಂದ್ರೆ, ಒಳ್ಳೆ ಸ್ನೇಹಿತರ ಹತ್ರ ಮಾತಾಡ್ತೀನಿ. ನೋಡಿ, ಇಂಥ ಸಮಯದಲ್ಲಿ <laughs> ಫೋನ್ ಮಾಡಿ ಸಾರ್ ಸಾಕಾಗಿದೆ ಸರ್, ಕಣ್ ಕಿತ್ತೋಗ್ತಾ ಇದೆ ಸರ್, ಇನ್ಕೆಲ್ ನಂಕೆಲ್ಲ ಆಗಲ್ಲ ಅಂದಾಗೆಲ್ಲ ಸ್ನೇಹಿತರಿಗೆ ಫೋನ್ ಮಾಡೋದು.
ನನಗೂ ಒಂದ್ ಎರಡು ಮೂರು ಸಲ ಫೋನ್ ಮಾಡಿದ್ರು. ಹೌದು.
ಅವಾಗ ಏ ಏನಾಗಲ್ಲ ಮಾಡ್ರಿ ಅಂತ ಅವ್ರು ಮತ್ತೆ ಹೇಳಿದಾಗ ಅಲ್ವಾ ಮತ್ತೆ ಜೋಶು.
ಎಸ್ ಎಸ್ ಒಂದಂತೂ ಇವತ್ತಿನ ಎಪಿಸೋಡಲ್ಲಿ ನಿಮ್ಗೆ ಗೊತ್ತಾಯ್ತು ಅಂತ ಅನ್ಕೊಂತೀನಿ. ಸುಮಾರು ಜನರಿಗೆ ಒಂದು ಪ್ರಶ್ನೆ ಇದ್ದಿದ್ದು, ಎಷ್ಟು ದುಡಿತಾರೆ Dr Bro ಆಗ್ಲಿ ಅಥವಾ ಬೇರೆ ಯಾರೇ ಆಗ್ಲಿ, ಅವ್ರು ಎಷ್ಟು ದುಡಿತಾರೆ ಅನ್ನೋಕೊಂದು ಒಂದು ಒಂದು ಕ್ವಶನ್ ಇತ್ತು. ಮತ್ತೆ ಕೆಲವೊಬ್ರು ಗಾಳಿ ಸುದ್ದಿಗಳು ತುಂಬಾ ಇದೆ, ಏ ಕೋಟಿ ಕೋಟಿ ಮಾಡಿದಾರಂತೆ, ಲಕ್ಷ ಲಕ್ಷ ದುಡಿತಾರಂತೆ, ಹಂಗೆ ಹಿಂಗೆ. ಅದು ಯಾವುದು ಕೂಡ ನಾವು ಅನ್ಕೊಂಡಂಗೆ ಇರಲ್ಲ. ಯಾಕಂದ್ರೆ ಅಷ್ಟೇ ಖರ್ಚುಗಳಿರುತ್ತೆ, ಅಷ್ಟೇ ಒತ್ತಡ ಇರುತ್ತೆ.
ಹೌದು,
ಆಮೇಲೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೂ ಇವ್ರನ್ನ ಇವರೇ ನೋಡ್ಕೋಬೇಕಾಗಿರುತ್ತೆ ಅಲ್ವಾ?
ಲೈಫ್ ರಿಸ್ಕ್ ಇರುತ್ತೆ. ಈಗ ನೋಡಿ, ಡಾಕ್ಟರ್ ಅವರು ಸುಡಾನ್ಗೆ ಹೋಗಿದ್ರು, ಸೌತ್ ಸುಡಾನ್ಗೆ.
ಹಾ ಹ್ಮ್
ಒಂದೊಂದು ಕ್ಷಣನೂ ಎಷ್ಟು ಸಫರ್ ಮಾಡಿದ್ದಾರೆ ನಮಗ್ ಗೊತ್ತು.
ಓಕೆ.
ಓಕೆ.
ಲೈಫ್ ರಿಸ್ಕು, ಎಲ್ಲರ ಕೈಯಲ್ಲಿ ಎ ಕೆ ಫಾರ್ಟಿ ಸೆವೆನ್, ಎಲ್ಲಿ ಯಾರು ಗುಂಡಾರಿಸ್ತಾರೋ ಗೊತ್ತಿಲ್ಲ. ಈಗ ನಾ ಇಥಿಯೋಪಿಯಲ್ಲಿದ್ದೆ, ಟ್ರೈಬ್ಸ್ ಜೊತೆಗಿದ್ದೆ, ಐನೂರು ಕಿಲೋಮೀಟರ್ ಒಳಗಿದ್ದೀನಿ ಕಾಡಲ್ಲಿ.
ಹಾಂ ಹಾಂ ಹೌದು. ಹಾಂ ಹಾಂ
ಯಾವ ಹಾಸ್ಪಿಟ್ಲಲ್ಲಿ ಯಾವ ಯಾವ ಹಾಸ್ಪಿಟ್ಲ್ ಇಲ್ಲ, ಯಾವ ಡಾಕ್ಟರ್ ಇಲ್ಲ, ಎಲ್ಲರ ಕೈಯಲ್ಲಿ ಎ ಕೆ ಫಾರ್ಟಿ ಸೆವೆನ್, ಚಾಕು ಚೂರಿ.
ಹೌದು
ಒಬ್ಬ ಏನು ಮಾಡಿದ್ರು ನೀವೇನು ಮಾಡೋಕ್ಕಾಗಲ್ಲ, ಹೊರಗೆ ಬರೋಕ್ಕೂ ಆಗಲ್ಲ ಅಲ್ಲಿಂದ.
ಹೌದು ಹೌದು ಕರೆಕ್ಟ್ ಕರೆಕ್ಟ್.
ಅಂಥ ಸಂದರ್ಭ ಬಹಳ ಚಾಲೆಂಜಿಂಗ್ ಆಗಿರುತ್ತೆ ಪ್ರತಿಯೊಂದು ಕೆಲಸ ಕೂಡ, ಅಷ್ಟು ಸುಲಭ ಅಲ್ಲ.
ಹಾಂ. ಹ್ಞೂ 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 ಓಕೆ.
ನೋ ನೋಡೋರಿಗೆ ನಾವು ಕೊಡುವಂತಹ ವರ್ಷನೇ ಬೇರೆ, ಅದರಲ್ಲಿ B behind the scenes B T S A ಬೇರೆ, ಟೋಟ್ಲಿ ಡಿಫ್ರೆಂಟ್.
Yes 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 ಹೌದು ಹೌದು. ನೋಡಿ, ನಾವು ಎಲ್ಲರೂ ಒಂದ್ ಕಡೆ ಕೂತ್ಕೊಂಡು ಶೂಟ್ ಮಾಡ್ಬೇಕಂದ್ರೂ ಅಲ್ಲೂ ಹೆವಿ ರಿಸ್ಕ್ ಇರುತ್ತೆ. ಏ ಇಲ್ಲಿ ಮಾಡ್ಬೇಡ್ರಪ್ಪ, ಇಲ್ಲಿ ಮಾಡೋಂಗಿಲ್ಲ. ಈಗೆಲ್ಲ ತುಂಬಾ ಒಂಥರ ಬೇರೆ ಥರನೇ ಆಗ್ಬಿಟ್ಟಿದೆ.
ಹೌದು
ನಾನು ಹೇಳೋದು, ನಮ್ಮಂಥವ್ರು ಯಾರಾದರೂ ಈ ಥರ ವಿಡಿಯೋ ಮಾಡೋಕೆ ಬಂದಾಗ ಅಥವಾ ಯಾರಾದರೂ ಹೊಸಬ್ರು ಏನಾದರೂ ಒಂದು ಮಾಡ್ತಿದಾರಂತಾಗ ನಾವು ಹಿರಿಯವ್ರು ಯಾರಾದರೂ ಇದ್ರೆ ದಯವಿಟ್ಟು ಅವ್ರನ್ನ ತಡೆಯೋಕೆ ಹೋಗಬೇಡಿ, ಅವ್ರಿಗೆ ಬೈಯೋಕೆ ಹೋಗಬೇಡಿ. ನೀವೇನಾದರೂ ಮಾಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ. ಒಂದಿನ ಅವ್ರು ಗೆಲ್ತಾರಲ್ಲ, ಯಾರೇ ಆದರೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಇದ್ರೆ ಅವ್ನು ಗೆದ್ದೇ ಗೆಲ್ತಾನೆ. ಮೂರು ವರ್ಷನೋ ಆರು ವರ್ಷನೋ ಲೇಟ್ ಆಗ್ಬೋದು ಅಷ್ಟೇ, ಬಿಟ್ರೆ ಗೆದ್ದೇ ಗೆಲ್ತಾನೆ.
ಹೌದು
ಈಗಂತೂ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಅವನಿಗೆ ಯಾರ ಹಂಗೂ ಇರೋದಿಲ್ಲ, ಅವ್ನಿಗೆ ಎಲ್ಲರ ಮನೆಯನ್ನ ರೀಚ್ ಆಗೋದಕ್ಕೆ ಒಂದು ಒಳ್ಳೆ ದಾರಿ ಇದು. ಸೊ ಹಾಗಾಗಿ ಅವ್ನು ಗೆದ್ದ ಮೇಲೆ ನಿಮ್ಮನ್ನ ನೆನೆಸ್ಕೋಬೇಕು ಅಂತ ಹೇಳಿದ್ರೆ ಈಗ ನಾವು ಇರುವಂಥ ಪೊಸಿಷನಲ್ಲಿ, ಫೀಲ್ಡಲ್ಲಿ ಅಥವಾ ಒಂದು ಏಜಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಲೇಬೇಕು ಅಂತ ನಾನು ಅನ್ಕೊಂತೀನಿ.
ಹೌದು ಹೌದು ಹೌದು.
ಸೊ ನಾಳೆ ಎಪಿಸೋಡ್ನಲ್ಲಿ ಇವರು ಇಥಿಯೋಪಿಯಾದ ಒಂದು ಕಾಡಿಗೆ, ಒಂದು ಟ್ರೈಬ್ ಕಮ್ಯುನಿಟಿಗೆ ಹೋಗಿ ಅಲ್ಲೊಂದಿಷ್ಟು ಶೂಟನ್ನು ಮಾಡ್ತಾರೆ. ನನ್ನ ಮೈ ರೋಮಾಂಚನ ಆಗುತ್ತೆ ಆ ಎಪಿಸೋಡನ್ನು ನೋಡಿದಾಗ. ಅದ್ರ ಬಗ್ಗೆ ಮಾತಾಡ್ತೀನಿ. ಸೊ ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.